Hello, welcome back to our YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಫ್ರೈಡೇ ವ್ಲಾಗ್. ತುಂಬ ಮಳೆ ಇತ್ತು. ನಾವು ಬ್ಯಾಂಗ್ಳೂರಿಂದ ಕುಂದಾಪುರಕ್ಕೆ ಬರ್ತಾ ಇದ್ವಿ. ಸಿಕ್ಕಾಪಟ್ಟೆ ಮಳೆ ಆ ದಿನ. ಹೋಗ್ತಾ ಇದ್ದೀವಿ ಇವಾಗ. ಆಲ್ರೆಡಿ ಟೈಮ್ ಆಗಿದೆ. 8:50ಗೆ ಬಸ್ ಇರೋದು, ಇವಾಗ 8:49 ಆಗಿದೆ. ನೋಡಬೇಕು, ಇನ್ನು ಕಾಲ್ ಬಂದಿಲ್ಲ. ಕಾಲ್ ಮಾಡೋಷ್ಟ್ರೊಳಗಡೆ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಇನ್ನು 10 ಮಿನಿಟ್ಸ್, 5 ಮಿನಿಟ್ಸ್
ಆಯ್ತು, ಟೈಮ್ ಆಯ್ತು.
ಅಲ್ಲ, ರೀಚ್ ಆಗಲಿ.
ಸರಿ, ಒಂದು 2 ನಿಮಿಷ.
2 ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ಕಾಲ್ ಬಂದಿಲ್ಲ, ಕಾಲ್ ಬಂದಿದ್ರೆ ಗಡಿಬಿಡಿ ಆಗ್ತಾಯಿತ್ತು. ಅಲ್ಲಿ ಹೋದ್ಮೇಲೆ ಮತ್ತೆ ಇವಾಗ ಬಸ್ ಸ್ಟಾಪ್ ಬಂದ್ವಿ, ವಿದ್ಯಾಪೀಠ ಸರ್ಕಲ್ಗೆ. ಇನ್ನು ಬಸ್ ಬಂದಿಲ್ಲ. ಕಾಲ್ ಮಾಡಿದ್ರು ಪಿಕ್ ಮಾಡಲಿಲ್ಲ. ನೋಡ್ಬೇಕು ಅವರೇ ಕಾಲ್ ಮಾಡ್ತಾರಂತ. ನನ್ನ ವಾಯ್ಸ್ ಅಷ್ಟು ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ. ನಮ್ಮ ಲಗೇಜ್ ನೋಡ್ಬೋದು, ಎಲ್ಲ ಆಲ್ಮೋಸ್ಟ್ ಅಪ್ಪುದೇ ಇದೆ. ಅವನದೇ ಒಂದು 2-3 ಬ್ಯಾಗ್ ಇದೆ. ಹಾಗೆ ನಾನು ಸ್ಯಾರೀಸ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಲಗೇಜ್ ಜಾಸ್ತಿ ಆಗಿದೆ. ಇಲ್ಲಾಂದರೆ ಒಂದು 2 ಲಗೇಜ್ ಆಗ್ತಿತ್ತು ಅಷ್ಟೇ. ಇವಾಗ ಬಸ್ಸಲ್ಲಿ ಅಲೋ ಮಾಡ್ತಾರೋ ಇಲ್ವೋ ನೋಡಬೇಕು. ಒಬ್ಬರು ಒಂದು ಪರ್ಸನ್ಗೆ 2 ಬ್ಯಾಗ್ ಅಂತ ಹೇಳಿದ್ದಾರೆ. ನಂದು 5 ಬ್ಯಾಗ್ ಇದೆ. ನೋಡೋಣ, ಬಸ್ ಕಾಲ್ ಮಾಡ್ತೀವಿ. ಎಷ್ಟೊತ್ತಾಗುತ್ತೆ ಬಸ್? ಎಷ್ಟೊತ್ತಾಗುತ್ತೆ?
ಇನ್ನು 10 ನಿಮಿಷ ಲೇಟ್ ಆಯ್ತು.
10 ನಿಮಿಷ ಲೇಟಾ? ಅಪ್ಪು ಅಪ್ಪು ನಿದ್ದೆ ಬರ್ತಿದೆ ಅವನಿಗೆ. ಬಸ್ ಹತ್ತಿದ ತಕ್ಷಣ ಮೇ ಬಿ ಮಲಗ್ಬೋದು. ಬಸ್ ಬಂತು. ಇವಾಗ ಬಸ್ ಒಳಗಡೆ ಬಂದ್ವಿ. ನಾವು ಬುಕ್ ಮಾಡಿರೋದು ಏರೋ ಬಸ್. ಆಲ್ಮೋಸ್ಟ್ ಎಲ್ಲ ಬಸ್ಸಲ್ಲೂ ಟಿಕೆಟ್ ಸೇಮ್ ಇತ್ತು. ಸೊ ಹಾಗಾಗಿ ಏರೋ ಬಸ್ನ ಬುಕ್ ಮಾಡಿದ್ರು ಪ್ರಜ್ವಲ್ ಅವರು. ಫಸ್ಟ್ ಟೈಮ್ ಚೆನ್ನಾಗಿದೆ, ಒಂದ್ಸತಿ ನಿಮಗೂ ತೋರಿಸ್ತೀನಿ. AC ಇದೆ, ಹಾಗೆ ಟಾರ್ಚ್ ಇದೆ. ನಮ್ಗೆ ನಾರ್ಮಲ್ ಬಸ್ಸಲ್ಲಿ ಕೊಟ್ಟಿರ್ತಾರೆ, ಬಟ್ ಯಾವುದು ವರ್ಕ್ ಆಗಲ್ಲ. ಚೆನ್ನಾಗಿದೆ. ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇದೆ, ಮೊಬೈಲ್ ಹೋಲ್ಡರ್ ಕೊಟ್ಟಿದ್ದಾರೆ. ಬಂದ ಮೇಲೆ ನಮಗೆ ವಾಟರ್ ಬಾಟಲ್ನ ಸಪ್ಲೈ ಮಾಡಿದ್ರು, ಹಾಗೆ ಟಿಶ್ಯೂ ಕೊಟ್ಟಿದ್ದಾರೆ, ಪಿಲ್ಲೋ ಇದೆ. ಆಮೇಲೆ ತೋರಿಸ್ತೀನಿ ಒಂದು ವಿಡಿಯೋ ಮಾಡಿ. ಹಾಗೆ ಬ್ಲ್ಯಾಂಕೆಟ್ ಚೆನ್ನಾಗಿದೆ, ಬೇರೆ ಬಸ್ಸಿಗೆ ಕಂಪೇರ್ ಮಾಡಿದ್ರೆ ಬೆಸ್ಟ್, ಸೂಪರ್. ಅಪ್ಪು ಮಲಗಿದ್ದ, ಬಸ್ ಬರಬೇಕಾದ್ರೆ ಮಲಗಿದ್ದ, ಬಟ್ ಇವಾಗ ಎದ್ದಿದ್ದಾನೆ. ಲೈಟ್ ಎಲ್ಲ ನೋಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಅಪ್ಪು ಗಾಡಿ ಇಲ್ಲ ತಮ್ಮ, ಗಾಡಿ ಬರ್ಬೇಕಾದ್ರೆ ಈ ಥರ ಸ್ವೆಟ್ ಕೋಟ್ ಹಾಕಿದ್ದೆ ಅವನಿಗೆ, ಶೆಕೆ ಶೆಕೆ ಥರ ಇತ್ತು. ನಾನು ಮತ್ತೆ AC ಇರುತ್ತಲ್ಲ ಅಂತ ಈ ಥರ ಹಾಕಿದೆ. ಬಟ್ ಇವಾಗ ಪರವಾಗಿಲ್ಲ, ಬೆಚ್ಚಗಿದೆ. ನಾನು ಅಷ್ಟೇ ಸ್ವೆಟರ್ ಹಾಕಿದ್ದೀನಿ. ಇವನು ಎಷ್ಟೊತ್ತಿಗೆ ಮಲಗ್ತಾನೋ ಗೊತ್ತಿಲ್ಲ, ನೋಡಬೇಕು. ಬೇಗ ಮಲ್ಕೊಂಡ್ರೆ ನಾವು ಮಲಗೋದಿಲ್ಲ ಅಂದರೆ ಅವನ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡೋದು. ನಾಳೆ ನಮ್ಮೂರಲ್ಲಿ ಏನೋ ಒಂಥರ ಖುಷಿ. ಇಷ್ಟು ಟೈಮ್ ನಾನು ಬ್ಯಾಂಗ್ಳೂರಿಂದ ಊರಿಗೆ ಹೋಗ್ಬೇಕಾದ್ರೆ ನಾರ್ಮಲ್ ಬಸ್ ಹತ್ಕೊಂಡು ಹೋಗ್ತಾ ಇದ್ವಿ. ಅದು ಒಂದು 2-3 ಡೇಸ್ಗೆ ಹೋಗಿ ಮತ್ತೆ ರಿಟರ್ನ್ ಬರಬೇಕಿತ್ತು. ಏನಾದರೂ ರಜೆ ಇದ್ದರೆ, ಹಬ್ಬಕ್ಕೆಲ್ಲ ರಜೆ ಇದ್ದರೆ ಹೋಗ್ತಾ ಇದ್ವಿ. ಬಟ್ ಇವಾಗ ಏನೋ ಒಂಥರ ಖುಷಿ, ಅಪ್ಪುಗೆ ಮತ್ತೆ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಜ್ಜಿ, ಸಂಚು, ಚೋಟು ಎಲ್ಲ ಇರ್ತಾರೆ. ಅವನ ರಿಯಾಕ್ಷನ್ ನೋಡಬೇಕು ನಾಳೆ ಹೇಗಿರ್ತಾನೆ ಅಂತ. ಇಲ್ಲಿ ನಾನು ಪ್ರಜ್ವಲ್ ಇಬ್ಬರೇ, ನಮ್ಮಿಬ್ಬರನ್ನೇ ನೋಡ್ಕೊಂಡು ಕೂರ್ತಿದ್ದ. ಅಲ್ಲಿ ಹೋದ್ಮೇಲೆ ಅವನಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ. ಸರಿ, ಇವಾಗ ನಾನು ಬಸ್ ಹೇಗಿದೆ ಅಂತ ಒಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನನ್ನ ಜೊತೆ ಆಟ ಆಡಿದ್ದಾಯ್ತು, ಇವಾಗ ಅಪ್ಪನ ಜೊತೆ ಆಟ ಆಡೋದಕ್ಕೆ ಹೋಗಿದ್ದಾನೆ. ಅಪ್ಪು ಆಟ ಆಡ್ತೀನಿ ನೀನು? ಹಾ, ಜಿಜ್ಜು ಮಾಡೋದಿಲ್ಲ. ಮೊಬೈಲ್ ಹೋಲ್ಡರ್ ಇದೆ, charging cable, pillow, extra pillow ಕೊಟ್ಟಿದ್ದಾರೆ. ಅದರಲ್ಲೂ ಪಿಲ್ಲೋ ಇರುತ್ತಲ್ಲ, extra pillow, tissue, blanket, water bottle. ಇಲ್ಲಿ ಮಧ್ಯ ಕಂಪಾರ್ಟ್ಮೆಂಟ್ ಥರನೂ ಇದೆ. ಯಾರಾದರೂ ಸಿಂಗಲ್ ಬುಕ್ ಮಾಡಿಕೊಂಡ್ರೆ ಫುಲ್ ಸಪ್ರೇಟ್ ಸಪ್ರೇಟ್ ಥರ ಅನಿಸುತ್ತೆ. ಒಂದೊಂಥರ ರೂಮ್ ಥರ ಇದೆಲ್ಲ, ಚೆನ್ನಾಗಿದೆ ಬಸ್ ಒಂಥರ. ಹಾಯ್ ಅಪ್ಪು, ಹಾಯ್ ಹಾಯ್ ಮಡಿ, ಹಾಯ್. ಅವ್ನಿಗೆ ಎಲ್ಲಿದ್ದೀನಿ ಅಂತಲೇ ಗೊತ್ತಿಲ್ಲ, ಒಂಥರ ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ. ಮಲಗಿದ್ದೆ, ಸೊ ಅದಕ್ಕೆ ಬರಬೇಕಾದ್ರೆ ಅವ್ನು ಸ್ವಲ್ಪ ಊರಿಂದ ಬರಬೇಕಾದ್ರೆ ಸ್ವಲ್ಪ ಚಿಕ್ಕವನಿದ್ದಲ್ಲ, ಅಷ್ಟು ಗೊತ್ತಾಗಿಲ್ಲ ಅವನಿಗೆ. ಬಟ್ ಇವಾಗ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾನೆಲ್ಲ, ಎಲ್ಲಿದ್ದೀವಿ ಏನು ಅಂತೆಲ್ಲ ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನೋಡ್ಬೋದು ಸುತ್ತಲೂ ನೋಡೋದು. ಅಪ್ಪು ಮನೇಲಿಲ್ಲ ನೀನು, ಮನೇಲಿಲ್ಲ ನೀನು, ಮನೇಲಿಲ್ಲ ಮಗನೇ. ಅಪ್ಪ ಮಗ ಸೇರಿದ್ರೆ ಅಮ್ಮ ಬೇಡ ಅಲ್ಲ ಮನೆ. ಹೇಗಿದೆ ಬಸ್? ಚೆನ್ನಾಗಿದೆಯಾ?
ಚೆನ್ನಾಗಿದೆ,
ಚೆನ್ನಾಗಿದೆ.
AC ಇದೆ.
ಅವನ್ ಆ್ಯಕ್ಚುಲಿ ನನ್ಗೆ ಅಷ್ಟೊಂದು AC ಅಥವಾ ಫ್ಯಾನ್ ಬೇಕಂತ ಇಲ್ಲ, ಬಟ್ ಇವರಿಬ್ಬರಿಗೆ ಫ್ಯಾನ್ ಇಲ್ಲದೆ ನಿದ್ದೆ ಮಾಡಲ್ಲ, ಹಾಗಾಗಿ ಅವರಿಬ್ರಿಗೆ ಚೆನ್ನಾಗಿರ್ಬೋದೇನೋ.
ಅಪ್ಪು ಲೈಕ್ ಆಯ್ತು.
ಹಿಡಿತಿ ಅಮ್ಮನ, ಅಮ್ಮನ ಹಿಡಿತಿ. ಸಿಂಗಲ್ ಸೀಟ್ ಬುಕ್ ಮಾಡ್ಕೊಂಡಿದ್ಯಪ್ಪ ನೀನು?
ಬಾಟ್ಲಿಗಳ.
ಸಿಂಗಲ್ ಸೀಟ್ ಬುಕ್ ಮಾಡ್ಕೊಂಡಿದ್ಯಾ ನೀನು ಅಪ್ಪು? ಏರೋ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರೋದು ಫಸ್ಟ್ ಟೈಮ್ ನಾನು ಹಾಗೆ ಪ್ರಜ್ವಲ್ ಅವರು. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಇರಲಿಲ್ಲ, ಸಡನ್ ಪ್ಲ್ಯಾನ್ ಆಗಿರೋದು ಊರಿಗೆ ಹೋಗೋದು. ಹಾಗಾಗಿ ನಮಗೆ ಟಿಕೆಟ್ ಅಷ್ಟೊಂದು ಕನ್ವೀನಿಯೆಂಟಾಗಿ ಬೇರೆ ಬಸ್ಸಲ್ಲಿ ಯಾವುದು ಸಿಗಲಿಲ್ಲ. ಮತ್ತು ನಮಗೆ ಸೀಟು ಸಹ ನಾವು ಕೆಳಗೆ ಬೇಕಾಗಿತ್ತು. ಮಗು ಇರೋದ್ರಿಂದ ನಮಗೆ ಅಪ್ಪರ್ ಸೀಟ್ಗೆಲ್ಲ ಹೋಗೋಷ್ಟು ಇರಲಿಲ್ಲ. ಹಾಗಾಗಿ ಎಲ್ಲ ಆಲ್ಮೋಸ್ಟ್ ಬುಕ್ ಆಗಿತ್ತು ಬೇರೆ ಬಸ್. ಅದಕ್ಕೆ ಇದನ್ನು ಟ್ರೈ ಮಾಡೋಣ ಅಂತ ಇದನ್ನ ಬುಕ್ ಮಾಡಿದ್ರು. ಚೆನ್ನಾಗಿತ್ತು. ವಾಶ್ರೂಮ್ ಇದೆ. ನಾನು ಪಾಪು ಇಟ್ಕೊಂಡಿರೋದ್ರಿಂದ ಹೊರಗಡೆ ಎಲ್ಲೂ ಇಳಿಯೋದಕ್ಕಾಗೋದಿಲ್ಲ, ಹಾಗಾಗಿ ವಾಶ್ರೂಮ್ ಇರೋದು ನನಗೊಂದು ಅಡ್ವಾಂಟೇಜ್. ಅದು ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ನಮಗೆ ಸಪ್ರೇಟ್ ಕಂಪಾರ್ಟ್ಮೆಂಟ್ ಇರೋ ಥರ ಫೀಲ್ ಆಯಿತು. ಬಸ್ಸನ್ನು ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ, ತುಂಬ ಹೈಜೀನ್ ಆಗಿತ್ತು. ಹಾಗೆ ನಾನು ಆಗಲೇ ಹೇಳ್ದ ಹಾಗೆ ಸಪ್ರೇಟು ಬುಕ್ ಮಾಡ್ತೀನಿ ಅಂತ ಹೇಳಿದ್ರು. ಚೆನ್ನಾಗಿದೆ, ಮಿಡ್ಲಲ್ಲಿ ಕಂಪಾರ್ಟ್ಮೆಂಟ್ ಥರ ಬರುತ್ತೆ, ಪ್ರೈವೇಸಿ ಇರುತ್ತೆ. ಇವಾಗ ಟೈಮ್ 6:30 ಆಗಿದೆ, ರೀಚ್ ಆಗಿದ್ವಿ ಕೋಟೇಶ್ವರಕ್ಕೆ. ನಮ್ಮನ್ನು ಪಿಕಪ್ ಮಾಡೋದಕ್ಕೆ ಯಾರು ಬಂದಿದ್ದಾರೆ ಅಂದ್ರೆ ಚೋಟು. ಚೋಟು ಇಲ್ಲ,
ಚಾಚು.
ಹಾಗೆ ಸಂಚು. ಸಂಚು ಹಾಯ್. ಇವರಿಬ್ರು ಬೆಳಗ್ಗೆ ಬೇಗ ಎದ್ದು ಬಂದಿದ್ದಾರೆ. ನೆನ್ನೆನೆ ಕಾಲ್ ಮಾಡಿದಾಗ ಹೇಳ್ತಾ ಇದ್ರು ಬೆಳಗ್ಗೆ ಪಿಕಪ್ ಮಾಡೋದಕ್ಕೆ ಬರ್ತೀನಿ ಅಂತ. ಬಂದಿದ್ದಾರೆ. ಫುಲ್ ಮಳೆ, ಸಿಕ್ಕಾಪಟ್ಟೆ ಮಳೆ ಇದೆ ಊರಲ್ಲಿ.
ಯಾರ್ಕಂಬ.
ಸರಿ, ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ. ಬಂದು ಸ್ವಲ್ಪ ಹೊತ್ತು ಅಪ್ಪನ ಮಲಗಿಸ್ದೆ, ಇವಾಗ ಎದ್ದಿದ್ದಾನೆ. ಅಲ್ಲ ಅಮ್ಮನ ಹತ್ರ ಕೊಟ್ಟು ಬರ್ತಿದ್ದೀನಿ. ಸಂಚು ಸ್ಕೂಲ್ಗೆ ಹೊರಡ್ತಾ ಇದ್ದಾನೆ, ವ್ಯಾನ್ ಹಚ್ಚೋಣ ಅಂತ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ. ಸಂಚು, ಸೋನು ವ್ಯಾನು ಬರುತ್ತೆ ಇಲ್ಲೇ. ಅವಳು ಡೈಲಿ ಚೋಟುಗೆ ಚಾಕ್ಲೇಟ್ ಕೊಟ್ಟು ಅಭ್ಯಾಸ ಮಾಡಿದಾಳೆ. ಸೊ ಹಾಗಾಗಿ ಅವನು ಇಷ್ಟೊತ್ತಿಗೆ ಇಲ್ಲಿ ಬಂದು ವೆಯ್ಟ್ ಮಾಡ್ತಾನೆ. ಸಂಚು ಬಾಯ್.
ಒಬ್ರು ಬಸ್ ಹೋಯ್ತು, ಇವಾಗ ಇನ್ನೊಂದು ವ್ಯಾನ್ ಇಲ್ಲಿದೆ.
ಸೋನು ರಜೆ ಮಾಡಿ.
ಸೋನು ರಜ್ಜಿ, ಇವನಿಗೆ ಚಾಕ್ಲೇಟ್ ಮಾತ್ರ ಮಿಸ್ ಇಲ್ಲ.
ಚಾಕ್ಲೇಟ್ ತಗೊಂಡು ಬಂದೆ, ಓಡ್ ಬಂದೆ.
ತೋರ್ಸು ಚೋಟು.
ಸೋನು ಸೋನು ಆತನ ಫ್ರೆಂಡ್.
ಸಂಚು ಸ್ಕೂಲ್ಗೆ ಹೋದ, ಅವ್ನು ಬಸ್ಸರ್ಸ್ ಬಂದ್ವಿ. ಸೋನು ಬರಲಿಲ್ಲ ಇವತ್ತು, ರಜೆ ಹಾಕಿದಾಳೆ ಅನ್ಸುತ್ತೆ. ಬರ್ಬೋದು ಆಮೇಲೆ ಮನೆಗೆ. ಚೋಟು ಚಾಕ್ಲೇಟ್ ತಗೊಂಡು. ಇವನಿಗೆ ಮಾತ್ರ ಚಾಕ್ಲೇಟ್ ಮಿಸ್ ಆಗಿಲ್ಲ, ಸೋನು ಫ್ರೆಂಡ್ ಕೊಟ್ಟು ಹೋದ್ಲು. 8:30 ಆಯ್ತಾ ಟೈಮು?
8:15.
8:15ಗೆ ಬರುತ್ತೆ ಬಸ್ಸು. ಸೊ ಸಂಚು ಬೇಗ ಎದ್ದು ರೆಡಿಯಾಗಿ ಇಷ್ಟೊತ್ತಿಗೆ ಹೊರಡ್ತಾನೆ. ಅಪ್ಪು ಏನು ಮಾಡ್ತಿದ್ದ ಅಂತ ತೋರಿಸ್ತೀನಿ. ಊರಿಗೆ ಬಂದರೆ ಇದೊಂದು ಅಡ್ವಾಂಟೇಜ್, ಯಾರ ಜೊತೆ ಬೇಕಾದ್ರೂ ಇರ್ತಾನೆ. ತೋರಿಸ್ತೀನಿ. ನನ್ನ ಮಗು ಎಲ್ಲಿ?
ಆಯ್ತಾ, ಕಣ್ಣಿನ ಸೇರಿ ಕಸಿ.
ಸೀರೆ ಕಳೆ ಅದು ಸೀರೆ ಕಾಣ್ತಿರಲಿಲ್ಲ.
ಅಪ್ಪು
ಹರ್ಕರ್ಕೋ.
ಸ್ಯಾರೀಸ್ ಎಲ್ಲ ತಗೊಂಡು ಬಂದಿದ್ದೆ, ಅದನ್ನೇ ಸ್ವಲ್ಪ ನೋಡ್ತಾ ಇದ್ದಾರೆ. ಕುಂದಾಪುರ ಸ್ಪೆಷಲ್ ಬೆಳಗ್ಗೆನೆ ನೀರು ದೋಸೆ ಮತ್ತೆ ಚಟ್ನಿ, ಕಾಯಿ ಚಟ್ನಿ ಮಾಡಿದ್ದಾರೆ ಅಮ್ಮ. ಚೋಟು ತಿಂದ್ಯಾ? ಚೋಟು ಇವತ್ತಿಗೆ ಸ್ಕೂಲ್ ರಜಾ. ಶಾಲೆ ಕಳ್ಳಾಗಿದ್ದೀನಿ ನಾವೆಲ್ಲ ಬಂದಿದ್ದೀವಿ ಅಂತ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ರಜೆ ಮಾಡಿದಲ್ಲ. ನಾನು ಹೇಳಿಕೊಡ್ತೀನಿ, ಮಾತಾಜಿ ನೋಡ್ತೀನಿ. ಮಾತಾಜಿ ಹೇಳುದಾ? ಹಾ, ಅಪ್ಪು ಫುಲ್ ಕನ್ಫ್ಯೂಷನ್, ಎಲ್ಲಿಗೆ ಬಂದಿದ್ದೀನಿ ಏನು ಅಂತ. ಅವಾಗ್ಲಿಂದ ಎಲ್ಲನೂ ನೋಡ್ತಾ ಕೂತಿದ್ದಾನೆ ಅಪ್ಪು. ಬೆಳಗ್ಗೆ ಬಂದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಅಪ್ಪನ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಇವಾಗ ಸಂಜೆ 5:30 ಆಗಿದೆ. ನಾವೆಲ್ಲರೂ ಆನೆಗುಡ್ಡೆಗೆ ಹೋಗ್ತಾ ಇದ್ದೀವಿ. ಇವತ್ತು ರಂಗ ಪೂಜೆ ಇದೆ, ಅಕ್ಕ ಮತ್ತು ಬಾವ ಹೇಳ್ಕೊಂಡಿದ್ದಾರೆ. ಸೊ ಎಲ್ಲರೂ ಅಲ್ಲಿ ಹೊರಟಿದ್ದೀವಿ. ಇವಾಗ ಆನೆಗುಡ್ಡೆ ಟೆಂಪಲ್ಗೆ ಹೋಗೋಣ. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಏ ಅಪ್ಪು, ಪಲ್ಲ ಮಿರರ್ ಇಳ್ಸ. ಅಪ್ಪು ಬಾಯ್, ಅಪ್ಪು ಬಾಯ್. ಇಲ್ಲ ಮಗನೇ, ಅಪ್ಪು ಬಾಯ್.
ನೀನ್ ಬೇಕಂದಿಲ್ಲ ನೀನು.
ನೀ ಬರ್ತಿ? ಬಾಯ್. ಹಾ.
ಕಾಣ್ ನೆಕ್ಕಮ್ ದವನ ಕಾಮ್ ತಿರುಪತಿ ಕ್ರಿಯೇಟ್.
ನಾವಿವಾಗ ಬಂದು ರೀಚ್ ಆದ್ವಿ. ಪ್ರಜ್ವಲ್ ಅವರು ಗಾಡಿ ಪಾರ್ಕ್ ಮಾಡೋದಕ್ಕೆ ಹೋಗಿದ್ದಾರೆ. ಇನ್ನ ಬಂದಿಲ್ಲ ಅವರಲ್ಲ? ಅಷ್ಟು ಸ್ಲೋನಾ? ಇನ್ನ ಬಂದಿಲ್ಲಲ್ಲ ಪಾಪ.
ಟೇಸ್ಟ್ ಹಾಳಾಗಿದೆ.
Bike ride. Actually ನಾನು ಎಲ್ಲ ಸ್ಲಿಪ್ಪರು ಶೂ ಎಲ್ಲ ಬ್ಯಾಂಗ್ಳೂರ್ ತಗೊಂಡೋಗಿದ್ದೆ. ಬರಬೇಕಾದ್ರೆ ಮತ್ತೆ ಅದನ್ನ ರಿಟರ್ನ್ ತರೋದಕ್ಕಾಗಿಲ್ಲ. ಕ್ರಾಕ್ಸ್ ಹಾಕೊಂಡು ಬಂದಿದ್ದೀನಿ. ಚೂಡಿ ಟಾಪ್ ಹಾಕಿ ಕ್ರಾಕ್ಸ್ ಹಾಕಿದ್ದೀನಿ. ಬಂದ್ರಾ? ಓ, ಫೈನಲಿ ರೀಚ್ ಆದ್ರು.
ಅಪ್ಪು ಹಲೋ
ಸಂಚು
ಹಲೋ
ಒಳ್ಳೆ ಆಯ್ತು ಅಣ್ಣ ತಮ್ಮಂಗೆ ಆಟ ಆಡೋಕಲ್ಲ.
ಹಲೋ
ಸಂಚು ಎಕ್ಸಾಮ್ ಹೆಂಗೈತೆ ಇವತ್ತ?
ಫೇಲ್.
ಪಾಸಾ?
ಇವತ್ತು ಎಕ್ಸಾಮ್ ಇಲ್ಲ.
ಇಲ್ಲ, ಯಾವ ಪೇಪರ್ ಕೊಟ್ರ?
ಬರ್ತಾ ಬರ್ತಾ ರಾಯನ ಕುದುರೆ ಕತ್ತೆ ಆಯ್ತು.
ಏಯ್ ಬಿಡೆ.
ಹಲೋ
ಅಪ್ಪು ಅಪ್ಪು ಕಳಿ ಕಳಿ. ಹಾ ಹರ್ಷ.
ಕೈ
ಸುದಿ ನೀವು ಹಾತ್ಯಾ?
ಚೋಟ ಚೋಟ ಎಂತ ಹಿಡ್ಕೊ ಬಂದಿದೆ?
ಅಲ್ಲ
ಕೇಕಾ? ಯಾರು ದೇವಸ್ಥಾನ ಕೇಕ್ ಹಿಡ್ಕೊ ಬರ್ತಾರನ?
ಎಂತ ಮಾಡೋದು?
ಚೋಟ ಇದು ಯಾರು? ಚೋಟ ಚೋಟ ಯಾರದು? ಯಾರು ಸಂಚು?
ಗಂಗಮ್ಮ.
ಅಪ್ಪು ಒಳಗಡೆ ಇದ್ದಾನೆ, ಅಮ್ಮನ ಹತ್ರ ಕೊಟ್ಟು ನಾನು ಮತ್ತೆ ಪ್ರಜ್ವಲ್ ಅವರು ಭಾವನ ಅಮ್ಮನ ಕರ್ಕೊಂಡು ಬರಕ್ ಹೋಗಿದ್ವಿ. ಸಂಜು ಬಾ ಒಳಗೆ ಬಾ, ಹೋಗೋಣ ಒಳಗಡೆ. ಆರಾಮ್ಸೆ ಇದ್ದಾನೆ ಅನ್ಸುತ್ತೆ, ನೋಡ್ಬೇಕು. ಪೂಜೆ ಎಲ್ಲ ಮುಗೀತು ಇವಾಗಷ್ಟೇ. ತುಂಬಾ ಜನ ಇದ್ದಾರೆ, 15 ರಂಗಪೂಜೆ ಇದೆ ಅನ್ಸುತ್ತೆ. ನಮ್ದು ಮೂರನೇ ಎತ್ತು, ಸೊ ಬೇಗ ಆಯ್ತು. ಅಪ್ಪುದೊಂದು ನಿದ್ದೆನೂ ಆಗಿತ್ತು. ಇವಾಗ ಎಲ್ಲ ಕೂತ್ಕೊಂಡು ಸ್ವಲ್ಪ ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಹೊರಡೋದು ಅಂತ ಅನ್ಕೊಂಡಿದೀವಿ. ಅಪ್ಪು ಮಳೆ ಬರೋಷ್ಟ್ರೊಳಗಡೆ ಮನೆ ಸೇರ್ಬೇಕು. ನೋಡೋಣ, ಭಾವನ್ ಮನೆಗೆ ಹೋಗಿ ಅವ್ರ ಅಮ್ಮನ ಡ್ರಾಪ್ ಮಾಡಿ ಮತ್ತೆ ನಾವು ಹೋಗ್ಬೇಕು ಅನ್ಸುತ್ತೆ. ಹಾಯ್, ನಮ್ಗೆ ಪ್ರಸಾದ. ಪಲ್ಲವಿ
ಚೊಲ್ಲು ಕಾಗ ಪ್ರಸಾದ ಕಾಣ್.
ನಾ ಪ್ರಸಾದ.
ಚೂರ್ ತಾಕ್ಸಿ.
ಬೇಡ ಬೇಡ, ಬೇಕು ಮನೆ ಬೇಡಮ್ಮ.
ನನ್ನ ತಮ್ಮ ಇವಾಗ ಬರ್ತಾ ಇದ್ದಾನೆ. ಹೊಸ ಗಾಡಿ ತಗೊಂಡ ಮೊನ್ನೆ ಅಷ್ಟೇ. ಯಾವ ಗಾಡಿ ಸುನಿದೆ? ಓಲಾ. ಚೆನ್ನಾಗಿದೆ ಎಲೆಕ್ಟ್ರಿಕ್ ಗಾಡಿ. ನಮ್ಮ ಮನೇಲಿ ಫಸ್ಟು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಆನ್ the way ಹೋಗ್ತಾ ಐಸ್ ಕ್ರೀಮ್ ಏನಾದ್ರು ತಿನ್ನೋಣ ಅಂತ ಇವಾಗ ಮೂರ್ಕೈಗೆ ಹೋಗ್ತಾ ಇದ್ದೀವಿ. ಅಪ್ಪು ತಪ್ಪೆಲ್ಲ ಕೊಡಮ್ಮ. ಫುಲ್ ಖುಷಿ ಅಪ್ಪುಗೆ.
ಮಕ್ಕಳು ಹೊರಗೊಳ್ಳೆ ಗಮ್ಮತ್ತಿದ್ರಲ್ಲ.
ಊರಲ್ಲಿ ಫುಲ್ ತಿರ್ಗಾಟ. ಇವತ್ತು ಬಂದಿರೋದಂತನೂ ನೋಡ್ದೆ ಫುಲ್ ತಿರ್ಗಾಡ್ತಾ ಇದ್ದಾನೆ. ನೋಡಿ
ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಒಂಚೂರು ಬಂದು ಬರ್ತದೆ ಎಂತ ಗೊತ್ತಾ ಮಗ, ಈಗ ಮಾರಣಕಟ್ಟೆ ನಾಳೆಗೆ ಪೂಜೆ ಎಲ್ಲ ಇರುತ್ತಲ್ಲ,
ಮಾತಾಡ್ತೀನಿ ನೀನಾ? ಫುಲ್ ಖುಷಿ ಅವನ್ಗಂತೂ. ಹೊರಗಡೆ ಹೋಗೋದಂದ್ರೆ ತುಂಬಾ ಇಷ್ಟಪಡ್ತಾನೆ. ಹಾಗಾಗಿ ಅವನು Travelling ನ ತುಂಬಾ ಇಷ್ಟಪಡ್ತಾನೆ.
ಹೂವು ಕೊಡೋಕೆ ಇತ್ತು ಸ್ವಲ್ಪ. ಅದು ಇಲ್ಲ, ಪೂಜೆ ಪೂಜೆ ಅಲ್ಲದೆ ಎಲ್ಲ ದಿವಸ ಇರುತ್ತಲ್ಲ ಅಲ್ಲ
ನಂತರ ಪ್ರಜ್ವಲ್ ಥರ ಅಲ್ಲ, ನಂತರ ಅಪ್ಪು.
ಪೂಜೆ ಅಲ್ಲ, ಹೂ ಕೊಡುದಷ್ಟೇ
ನಾನು ಹೂ ಕೊಡುದು.
ಸರಿ, ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗೋಣ ಇವಾಗ.
ದೇವಿಗೆ ಒಂದು ಹೂ ಕೊಡೋಕಿತ್ತ ಅಲ್ಲ.
ಹೋಗ್ತಾ ಹಾಗೆ ಮನೆಗೆ ಸ್ವಲ್ಪ ತರಕಾರಿ ಐಟಮ್ ಬೇಕು, ಅದನ್ನೂ ಎಲ್ಲ ತಗೊಂಡು ಮನೆಗೆ ಹೋಗೋಣ.
ಆಗ ಹೇಳಕ್ಕಿತ್ತು ಅದೇ ಕೇಳಿದ್ದು.
ನೀವು ವಿಡಿಯೋ ಮಾಡ್ಬೇಡ, ಫಸ್ಟ್ ಗಾಡಿ ಕೊಂಡು.
ಅದು ಬಂದು ಗೊತ್ತಿಲ್ಲ.
ನಡಿ ನಡಿ.
ಎಲ್ಲಿ ಮಕ್ಕಳು
ಇದೆ ಶ್ರೀದೇವಿ ಪಾರ್ಲರ್ ಅಂಡ್ ಬೇಕ್ರಿ.
ಕಟ್ಬಿಡಿ ಅಂತ ಇರ್ತಾರ.
ಮನೆಗೆ ಬಂದ್ವಿ. ಬಂದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಫುಲ್ ಸುಸ್ತಾಗಿತ್ತು. ಸೊ ಹಾಗಾಗಿ ಫಸ್ಟ್ ಬಂದ ತಕ್ಷಣ ಊಟ ಮಾಡಿದ್ವಿ. ಏನು ಸಾರು ಚೋಟು?
ಕೋಳಿ ಸಾರು.
ಕೋಳಿ ಸಾರು, ನಾಟಿ ಕೋಳಿ ಸಾರು, ಹಾಗೆ ಮುದ್ದೆ ಮಾಡಿದರು. ಚೆನ್ನಾಗಿ ಊಟ ಎಲ್ಲ ಮಾಡಿದ್ವಿ. ಇವಾಗ ರೆಸ್ಟ್ ಮಾಡಬೇಕು. ಬೆಳಗ್ಗೆ ಬಂದ ಮೇಲಿಂದ ಫುಲ್ ತಿರುಗಾಡಿದ್ದೇ ಆಯಿತು. ಮತ್ತೆ ನಾಳೆ ಒಂದು ಕಡೆ ಹೋಗೋದಿದೆ, ನೋಡಬೇಕು ಹೋಗ್ತೀವಾ ಇಲ್ವಾ ಅಂತ. ಸೊ ನಾಳೆ ಎಲ್ಲಿ ಹೋಗ್ತೀವಿ ಅಂತ ನೋಡಬೇಕಾದ್ರೆ ನನ್ನ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್.